ಜಗತ್ತಿನ ಇಂಚಿತನ ಪರಶುರಾಮ ಸೃಷ್ಟಿದ ಪುಣ್ಯತ್ರ ಮಣ್ಣ ಧರ್ಮತ್ತ ನಡೆ ಒಂದೊಂದು ವಾರಾಣಿ ಕಾಲದ ಮಣ್ಣ ವಾರಾಣಿ ಕಾಲದ ಸಂಸಾರನ ವಾಶತಮಾನ ಕಾಲಡು ಗ್ರಾಮದೇವರನ್ನ ಮನಮೆಚ್ಚಾದ ಸಂಸಾರದ ಭಕ್ತಿಗಳನ್ನು ರಾಜ್ಯದ ಮನಸ್ಸು ತರತಗ್ಗಾದು ಒಂದೊಂದು ಪಂಚವಣದ ಮಣ್ಣು ಪಾರ್ದನ ಗಜ ಉರ್ದನ ಉಷ್ಟ ರತನ ಎಡ ದೀಪದೃಷ್ಟಿ ಮಾನವ ಜನ್ಮಕ್ಕೆ ಮನಸಾಧ್ಯತ ಒಂಜಿ ಪೊರ್ತುಡು ಇರುವೈಲಿಂದ ಬಟ್ಟ ಸುಂದರಾಡಿ ಬರಿಕೆಡೆ ದಂಗೆ ಬೈದೆ ನಮಗೆ ಕರಿಯಕಾಂತ ಬೈದೆ ಬಾರುಂಚುತ್ತನ ಬೊತ್ತುಡು ಕಲ್ವರ್ನಘಾಟ ಹೆಚ್ಚಾದ ಗೋಪಿಚುತ್ತನ ಪೊರ್ತುಡು ಯೋಚನೆ ಮಲ್ತೊಂದು ಆಲೋಚನೆ ಮಲ್ತೊಂದು ಕಾಂತ ಬೈದಾಗ ದುಮುಟೆ ಗೋಪಿನ ಆನಬಲಜ್ಜಿ ಬಿರಾಡು ಬೈದಿನ ಬಣ್ಣ ಬಲಜ್ಜಿಂದ ಕನ್ನಡ ಕಣದ ಪುಚ್ಚಿತ್ತನ ಪೊರ್ತು. ಆ ಪೊರ್ತುಡು ಕಲ್ವರನಂಜಿ ಪತ್ತುನ ದೈವ ತಂಡ ಆತೊಂದು ಯೋಚನೆ ಮಾಡ್ತದೆ ಆಲೋಚನೆ ಮಾಡ್ತುಂಚಿತ್ತನ ಕಾಲ ಕಾಂತ ಬೈದಲ ಪತ್ತುಂಜ ಬೈದಲ ಒಪ್ಪ ತಪ್ಪ ಒಂದು ದೈವನ ನಾಡೊಂದು ಬಿದಡುಂಚುತ್ತನ ಪೊರ್ತುಡು ಹೋದು ಕೇರಳ ರಾಜ್ಯ ಕುಂಟಾಲ ದೇಶ ಕುಂಟಾಲ ಜಂತಿರ್ನ ಇಲ್ಲಡೊಂಜಿ ದೈವ ಉಂಡು ಬಂದಿನ ವರ್ತಮಾನಕ್ಕೆ ನಂಚುತ್ತನ ಕಾಂತ ಬೈದಲ ಪತ್ತುಂಜ ಬೈದಲ ಆರನ ಚಾವಡಿಗೆ ಪುಲ್ಲೆ ಕಾಣದ ಪೊರ್ತುಡು ಆರನ ಚಾವಡಿಗೆ ಮೂರ್ತಾಪಿಂಚಿತ್ತನ ಸಂದರ್ಭ. ಅಪಂಡ ಕಾಂತ ಬೈದಲ ಪದ್ದುಂಜ ಬೈದಲ ಇದಮುಟ್ಟ ನಮ್ಮ ಚಾವಡಿಗೆ ಬರನ್ನಕ್ಲು ದಾನ ಕಜ್ಜಡು ಬರ್ತಾರೆ ಅಂತ ಕೇನ್ವೇರು. ಅಪಂಡ ಕಾಂತ ಬೈದೆ ಬಂಪೇರು ಜಂತಿರ್ಲ ಅಂಚಿತ್ತನ ಕಜ್ಜ ದಾಲಜ್ಜಿ ಎಂಗಲ ಬರ್ಕೆಡೆ ಬದುಕರಜ್ಜಿ ಬಾಳರಜ್ಜಿ ಕಲ್ವೆರ್ನ ಕಾಟ ಹೆಚ್ಚಾದ ಬೋತುಂಡು ಎಂಗಲಗಂಜಿ ಕಲ್ವೆರನ್ ಬರ್ತನ ದೈವನ ಬರ್ತಾಡ ಆತೋನು ಬನ್ಬೆ ಅಂಚಿತ್ತನ ಪೊರ್ತುಡು ಮಲೆಭೂತ ಮೈಸಂದಾಯನ ಪಿಲಿಭೂತ ಪಿಂಚಂಡ್ಯ ಅಬ್ಬರಗು ಬೊಬ್ಬರೇನ ಜೂಂಡು ಜುಮಾದ್ಯ ನಾಲ್ಕೈತಾಯನ ಎಡಮುಗತ್ತಾಯನ ಅಂದ ಕೆನಗ ಜಂತಿರ್ಲ ಅಂಚಿತನ ದೈವಲು ಎಂಗಲ ಬರ್ಕೆಡೆ ತಪ್ಪು ಸಾರಲ್ಲ ಇರುಗು ಕೊರ್ಪರ್ಡ ಯಾನು ಕೊರಪುಂಡ ಈರ ಆರಾಧನೆ ಮಲ್ಪುನ ಗುಬ್ಬಿ ದೇವತೆನ ಬಲಾಬಾಗುಡು ಕಪ್ಪು ಮೋನೆಗೆ ಬೊಂದು ಬೊಟ್ಟ ಬಾರ್ದನ ಕಡಲುಂಜೇರ್ನ ಸತ್ಯನ ಕೊರ್ವಾರ ಅಂದ ಕೆನ್ನಗ ಅಯ್ಯಾ ಕಾಂತ ಬೈದ ಅಂಚಿತನ ದೈವನು ಪುಣೆಯನ್ನಾಂಡ ಬದುಕರ ಬಡಯಲು ಬಾಳರ ಬಡಯಲು ತೂನೇನ ಕಣ್ಣದೆಪ್ಪಲು ನೂತಾನೇನ ಕೈಬಲಿಪಲು ಅಲೆನತ ನೋಡಂದಾಂಡ ದೇಶ ತಿರುಗಡು ಭಾಷೆಗಲ್ಪಡು ಅಂತೇಳಿ. ಆ ಪೊತ್ತುಡು ಕಾಂತ ಬೈದೆ ಜಂತಿರಡಂಜಿ ಭಾಷೆ ಕೆನುವೆ ಜಂತಿರ್ಲ ದೇಶ ತಿರುಗದೆ ಭಾಷೆ ಕಲ್ತದೆ ಇರ್ನ ಚಾವಡಿಗೆ ಬತ್ತನಂದಾಂಡ ಈರ್ನ ದೈವನು ಎನ್ನ ಸರಂಗಿಗೆ ಪಾಡುವರ ಅಂದ್ ಕೆನ್ನಗ ಜಂತಿರೊಂಜಿ ಬಲಭಾಷೆನ ಬರ್ತಾರೆ. ದೇಶ ತಿರುಗದೆ ಭಾಷೆ ಕಲ್ತದೆ ಬತ್ತಡ ಎನ್ನ ದೈವನು ನಿನ್ನ ಸರಂಗಿಗೆ ಪಾಡುವ ನಮಗೆ ಬಲಭಾಷೆನ ಕೊರ್ಪುಚಿತ್ತನ ಪೊರ್ತುಡು ಕಾಂತ ಬೈದೆ ಕನ್ನಡ ಕನ್ನಡ ತಂದು ಬಿರೈ ಬರ್ಪಿಚಿತ್ತನ ಪೊರ್ತುಡು ಆಜಮೋಜಿ ತಿಂಗಳಾಟ ತುಂಬು ದೇಶ ತಿರುಗದೆ ಭಾಷೆ ಕಲ್ತದೆ ಆರನ ಚಾವಡಿಗೆ ಬಿರಮೂರ್ತಾಪಿಚಿತ್ತನ ಸಂದರ್ಭ. ಜಂತಿರ್ಲ ದೇಶ ತಿರುಗದೆ ಭಾಷೆ ಕಲ್ತದೆ ಬತ್ತ ಎನ್ನ ದೈವನು ಎನ್ನ ಸರಂಗಿಗೆ ಪಾಡುವ ಬನ್ನ ಬಲಭಾಷೆನ ಕೆನ್ನ ಚಿತ್ತನ ಪೊರ್ತುಡು ಅಯ್ಯಾ ಕಾಂತ ಬೈದ ಇದಮುಟ್ಟ ಎನ್ನ ಚಾವಡ್ಡು ಪೇರ ಬಚ್ಚನಿಗೆ ಆರಾಧನೆ ಮಂತೊಂದು ಬತ್ತನ ಸತ್ಯ ನನದ ಮಿತ್ತ ನಿನ್ನ ಸರಂಗ ನೀರ ಬಚ್ಚನಿಗೆ ಮಂತ್ರತತ್ತು ಕೊರ್ಪೆ ಅಪಂಡ ಬಿರದಿರ್ಕದ ತುವಾಡ ಪೆತ್ತದ ಬಿರಡ್ದು ಕಂಜಿ ಬತ್ತಲಕ ಸೂಜಿದ ಬಿರಡ್ದು ನೂಲು ಬತ್ತಲಕ ಪೆರಡದ ಬಿರಡ್ದು ಕಿಂಜಿ ಬತ್ತಲಕ ಬರುವಲು ಬಂತೇರಿ. ಅಂಚಿತ್ತನ ದೈವನ ಕನತದ ಇರುವಾರಿರ್ನಾಲ ಪಟ್ಟ ಸುಂದರಾಡಿ ಬರಿಕೆಡೆ ಗೋಸಂಪದ ಕಾಟು ಕಲ್ಲಡು ನೆಲಮಲ್ತಂದು ಮಯ್ಯದ ಬೇಕು ಕೊರತೊಂದುದು ಆಜಮೋಜಿ ದಿನ ಆಡ್ತಂದು ಕಲ್ವರಂಗ್ ಬತ್ತದ ನಿಜರೂಪ ಧ್ವಜತನಂಚಿತನ ಮಾಮಲ್ಲ ಸತ್ಯ ನಾಲ್ಕೈಟ್ ನಲ್ಪತ್ತೆರಡು ಆಯುಧನ ಧಾರಣ ಮಲ್ತಂದು ಆಳುತ್ತನೇರಿ ಮಾರುತ್ತ ಚಡ ಗೇಣುತ್ತ ನಾಲೇನೆ ಜಪಡ ಒಂದು ತುಳುವನಾಡು ಪರಶುರಾಮ ಸೃಷ್ಟಿಡು ಪಾರ್ವತಿ ದೇವಿನ ಒಂಜಿ ಅಂಶ ತಾನಂದ ಬನ್ಪವಂದನ ಮಾಯಾಮಾತನ ಕಲಪೆ ತುಳುನಾಡು ಕಟ್ಟಿನ ಇಲ್ಲ ದಕ್ಷಿಣ ಬಾಕಿ ಇಲ್ಲ ಅಧಿಕಾರನ ಬಡಮತನ ಕಲಿಯುಗದ ಮಾಮಲ್ಲ ಸತ್ಯ ಬನ್ನ ತೀರ್ಮಾನ ಮಲ್ಪ ಒಂದು ಜಗತ್ತಡೆ ಕನ್ನ ಇಂಚಿತನ ಪರಶುರಾಮ ಸೃಷ್ಟಿಡು ಹಲವಾರು ಕಡೆಟು ಕೆಲವಾರು ಗುಂಚಪುರಪನು ನಿರ್ಮಾಣ ಮಲ್ಪಂಬುದನ ಮಾಮಲ್ಲ ಸತ್ಯಪ್ಪ. ಅಪಂಡ ಗ್ರಾಮದೇವರ ಅಂಗೈತಾದ ಜಾಗಕ್ಕೆಂದು ಒಂದೊಂಜಿ ಪಾಪದ ಸಂಸಾರದ ಹೀಗೆ ವಾ ಕಾಲುಡು ಬಲತಕಾರ ಪಾಡ್ದೆ ಬೊಗ್ಗುದು ಗಜ ಪಾಡ್ದೆ ನಿಜಾತ ಬನ್ನ ವಿಚಾರ ಮಾನವ ಮನ್ಪಸಾಧ್ಯಪ್ಪ. ಅಪಂಡ ಈ ಕಾಲುಡು ದೇವರ ಮಾಡುವ ಅನುಗ್ರಹ ಪ್ರಕಾರ ಇನಿತಾತನಟೋ ಕಾಂತ ಬೈದನ ಸತ್ಯನೋ ರಾಜ್ಯದ ಕಲಕಲೆಪ್ಪಡು ಸತ್ಯದ ನುಡಿಕೆನುಡು ಸಾಧಕಂದ ಪತ್ತನ ಅಪೇಕ್ಷೆ ಪಾಪ ಸಂಸಾರದ ಸಂಸಾರದ ಅಪೇಕ್ಷೆನೆ ಉಲ್ಲಂಘನೆ ಮಲ್ಪಂದ ಇನಿತಾತನಟು ಅಸಂಡ ಕೆಂಡತಿನ ಮಾನ ಅಸಂಡ ಪಾಡ್ಯರ್ ಸಾರಿ ಬುಡಪಾರ್ ಪಂಚಾಂಗ ಪಂಡತಿನ ಮಾನ ಈ ಗಳಿಗಡೆ ರಾಜ್ಯನೆ ಸೇಜಾ ಒಂಡೇರಿ ಸಂಸಾರನೆ ಹೊರ ಬಂಡರ ಅದ್ದರಿ ಬತ್ತೇರಿ ನೆರೆಕರ್ರೆ ಬಂಧು ಬಾಂಧರಿ ಪುಟ್ ಮಲ್ಪಾದ ನಿನ್ನ ಮನೆ ಮಂಚಾಡು ಸಾರವರ್ಣದ ಕಂಚುಗಳ ಮುಟ್ಟು ಬಳ್ಳಿ ಬಂಗಾರ ಮುಗಮೂರ್ತಿ ನಗಣನ್ಯ ದಾಂತ ಕೊಂಡಲ ಇತ್ತನ ಸೊತ್ತಲನೆ ಸಂಸಾರವು ತರಕೆ ತರಪುದ ಬೆರಿಕೆ ಬೆರಿಪದ ಬತ್ತಾದ ಪತಿಮಾನದ ಹೆಚ್ಚಿದ ಜಬಡನೆಂಚಿತ್ತನ ಭಂಡಾರ ನಾಲ್ಕಂಬ ಪತ್ನಾಶಿ ಕೋಲಾಯ್ದ ಕೊಂತಲ ದಂಬರ ಇದೇ ದಿನ ಕುಟ್ಟಿ ಮಾಡ್ತಾರೆ ಭಂಡಾರ ಗೈತಾನೆ ಬರ್ತು ದಿಹೋಮ ದಿಸುತ್ತಿಗೆ ಎರನ ಗಜಕಂಬ ಪಾಡಿಚ ಪರದಂಬ ಉಂತಾನ ಮಾಣಿಗೆ ಲಪ್ಪಣೆ ಪಡೆಯಿಟ್ಟು ಅನೇಕ ತರತ ಏರು ಪೈರು ಹೆಚ್ಚು ಕಮ್ಮಿ ಕುಂದು ಕೋರ ವಿಷಾಮೃತನ ತಿರುಮನರಂಗ ಗೊತ್ತಪ್ಪ ವಿಷಯದಿಂದ ಗರುಡಬಾಯಿ ಪಡ್ಬಲ್ಲ ಅಮೃತಗಳಿಗೆ ಮಿತಿ ಮೇಗೆ ಮೂಲಕ ಬಿಟ್ಲ ಕೃತ ಭೂಮಣ ಜಪ್ಪಲ ಭೂಮಣನ್ ಬಿಟ್ಲ ಮಣಮಂಚಡವಲ್ಲ ಮಣಮಂಚ ಬಿಡ್ಲ ಏರುಗತಿಗಳಲ್ಲ ಏರುಗತಿಗ ಬಿಡ್ಲ ದಿಸುತ್ತುಗಳವಲ್ಲ ದಿಸುತ್ತಿಗ ಬಿಡ್ಲ ರಾಜಕೂಟಿಗಳ ಕುಟುಂಬದ ತನ್ನ ಮರಣದಾಂತಿನ ಮಾಯ ಗಾಳಿ ಶಕ್ತಿ ಗೆಲುವುದ ಮಾಯ.